ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಭಾರತೀಯ ವಿದ್ಯಾರ್ಥಿಗಳಿಗೆ America ಕೊಡ್ತಾ ಇದೆ ಒಂದು ಗುಡ್ ನ್ಯೂಸ್. ಅದೇನಪ್ಪಾ ಅಂದ್ರೆ, ಭಾರತೀಯ ವಿದ್ಯಾರ್ಥಿಗಳಿಗೆ Visa ಬಾಗಿಲು ತೆರೆದ America. ಎಸ್, ಅಮೆರಿಕದಲ್ಲಿ ಉನ್ನತ ಶಿಕ್ಷಣ ಮಾಡಬೇಕು ಅಂತ ಕನ್ಸ್ಕೊಂಡಿರೋ ಭಾರತೀಯ ವಿದ್ಯಾರ್ಥಿಗಳಿಗೆ America ರಾಯಭಾರ ಕಚೇರಿ ಮತ್ತು ದೂತಾವಾಸದಲ್ಲಿ Visa ಹೆಬ್ಬಾಗಿಲನ್ನ ಗುರುವಾರ ತೆರೆಯಲಾಗಿದೆ. ಹೊಸದಿಲ್ಲಿಯಲ್ಲಿನ America ರಾಯಭಾರ ಕಚೇರಿ ಹಾಗೂ Chennai, Hyderabad, Kolkata ಮತ್ತು Mumbai ಯಲ್ಲಿನ ದೂತಾವಾಸ ಕಚೇರಿಗಳು ಅಮೆರಿಕದಲ್ಲಿ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸಕ್ಕೆ ತೆರಳಲು ಸನ್ನದ್ಧರಾಗಿ ವೀಸಾಕ್ಕೆ ಅರ್ಜಿ ಸಲ್ಲಿಸಿರುವ ನಾಲ್ಕು ಸಾವಿರಕ್ಕೂ ಹೆಚ್ಚು ಭಾರತೀಯ ವಿದ್ಯಾರ್ಥಿಗಳಿಗೆ Visa ಸಂದರ್ಶನಕ್ಕೆ ಕರೆ ನೀಡಿದೆ. ಇನ್ನು ಸ್ಟೂಡೆಂಟ್ Visa ಡೇ ಅಂಗವಾಗಿ ರಾಯಭಾರ ಕಚೇರಿ ಮತ್ತು ದೂತಾವಾಸದಲ್ಲಿ ವಿದ್ಯಾರ್ಥಿಗಳಿಗೆ ಮಾಹಿತಿ ಒದಗಿಸುವ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ America ವಿವಿಗಳಿಂದ ಇತ್ತೀಚೆಗೆ ಪದವಿ ಪಡೆದವರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಂದಾಗಿ ಕ್ಯಾಂಪಸ್ ಮತ್ತು ತರಗತಿಗಳಿಗೆ ಒದಗುವ ಸಾಂಸ್ಕೃತಿಕ ವೈವಿಧ್ಯ, ವಿಭಿನ್ನ ದೃಷ್ಟಿಕೋನ ಮತ್ತು ಅನುಭವಗಳಿಗೆ America ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳು ಹೆಚ್ಚಿನ ಮೌಲ್ಯವನ್ನ ನೀಡ್ತಾ ಇದೆ ಅಂತ Chennai ದೂತಾವಾಸ ಕಚೇರಿಯ acting consul general Debbie Robinson ಹೇಳಿದ್ದಾರೆ. ಇದಲ್ಲದೆ ಅಮೆರಿಕದ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದು ಲಕ್ಷದ ಅರವತ್ತಾರು ಸಾವಿರ ಭಾರತೀಯ ವಿದ್ಯಾರ್ಥಿಗಳು ಶಿಕ್ಷಣ ಪಡೀತಾ ಇದ್ದಾರೆ. ಕೇವಲ ಎರಡು ವರ್ಷಗಳ ಹಿಂದೆ ಅವರ ಸಂಖ್ಯೆ ಒಂದು ಲಕ್ಷದಷ್ಟಿತ್ತು. ಅಮೆರಿಕದಲ್ಲಿ ಶಿಕ್ಷಣ ಪಡೀತಾ ಇರೋ ಪ್ರತಿ ಆರು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಲ್ಲಿ ಒಬ್ಬ ಭಾರತೀಯ ವಿದ್ಯಾರ್ಥಿ ಇದ್ದೇ ಇರ್ತಾರೆ. ತಮ್ಮ ಸುತ್ತಮುತ್ತಲಿನ ಸಮುದಾಯ ಮತ್ತು ವಿಶ್ವವಿದ್ಯಾಲಯದ ಏಳಿಗೆಗೆ ಈ ವಿದ್ಯಾರ್ಥಿಗಳು ನೀಡ್ತಾ ಇರೋ ಕೊಡುಗೆ ಅಪಾರ ಅಂತ ಶಾರ್ಜೆ ಡಿ ಅಫೇರ್ಸ್ ಕಾರ್ಲ್ಸನ್ ಹೇಳಿದ್ದಾರೆ. ಇನ್ನು ಭಾರತ America ನಡುವಿನ ಶೈಕ್ಷಣಿಕ ಸಂಬಂಧವನ್ನ ಸಂಭ್ರಮಿಸಲು ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಸ್ಟೂಡೆಂಟ್ Visa ಡೇ ಅಂತ ಆಚರಿಸಲಾಗುತ್ತೆ. Chennai ನ ಅಮೆರಿಕನ್ ಸೆಂಟರ್ನಲ್ಲಿ ಗುರುವಾರ ನಡೆದ ಸ್ಟೂಡೆಂಟ್ Visa ಡೇನಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳು ಮತ್ತು ಪೋಷಕರೊಂದಿಗೆ ಸಂವಾದ ನಡೆಸ್ತಾ ಇರೋ Chennai ದೂತಾವಾಸ ಕಚೇರಿಯ acting consul general Debbie Robinson ಹೆಮ್ಮೆಯಿಂದ ಭಾರತೀಯರಿಗೆ Visa ಹೆಬ್ಬಾಗಿಲು ತೆರೆದಿದೆ ಅಂತ ಹೇಳಿದ್ದಾರೆ. ಸೊ ಯಾರೆಲ್ಲ ಅಬ್ರಾಡ್ ಅಲ್ಲಿ ಸ್ಟಡೀಸ್ ಮಾಡಬೇಕು, ಹಾಗೆ ಎಸ್ಪೆಷಲಿ ಅಮೆರಿಕದಲ್ಲಿ ಹೈಯರ್ ಸ್ಟಡೀಸ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ, ಅಂತಹ ಸ್ಟೂಡೆಂಟ್ಸ್ಗೆಲ್ಲ ಈಗ ಇಲ್ಲಿದೆ ಒಂದು good news. Students visa day ಅಂದ್ರೆ ಈ ಸ್ಪೆಷಲ್ ದಿನದಂದು ಯಾರೆಲ್ಲ ವೀಸಾಗೆ ಅರ್ಜಿ ಸಲ್ಲಿಸಿರ್ತೀರಾ ಅವ್ರನ್ನೆಲ್ಲ ಖಂಡಿತ ಕಾಲ್ ಮಾಡ್ತಾರೆ. ಜೊತೆಗೆ ನೀವು ಅಬ್ರಾಡ್ ಹೋಗಕ್ಕೂ ಹೆಲ್ಪ್ ಆಗತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೇನಾದ್ರೂ ಹೇಳ್ಬೇಕನ್ಸುತ್ತಾ Students? ಖಂಡಿತ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರೀದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.